ಸ್ಟಾರ್ ಚಂದ್ರು ಅವರು ಆಲ್ the best sir, ಒಳ್ಳೇದಾಗ್ಲಿ, ಜನಗಳ ಪ್ರೀತಿ ತುಂಬಾ ಚೆನ್ನಾಗಿ ಸಿಗ್ಲಿ ನಿಮ್ಗೆ. Thank you, thank you. ಖುಷಿ ಆಯ್ತು. ನಾನು ಬರ್ತಾ ನೆನ್ಪಿಸ್ಕೊತಾ ಇದ್ದೆ, ರಾಟೆ ಸಿನಿಮಾದಲ್ಲಿ ನಿಮ್ ಊರು ಯಾವ್ದು ಅಂತ ಕೇಳ್ತಾರೆ ಬೆಂಗಳೂರಿಗೆ ಹೋದಾಗ. ನಮ್ದು ಮಂಡ್ಯದ ಹತ್ರ ಕೆರಗೋಡು ಅಂತ ಹೇಳಿದ್ದೆ. ಯಾಕೆ ಅಂದ್ರೆ ರಾಟೆ ಸಿನಿಮಾ ನಿರ್ದೇಶಕರು ಎ ಪಿ ಅರ್ಜುನ್ ಇದೇ ಊರವರು. ಸೊ ಊರು ಅಂತ ಬಂದಾಗ ಕೆರಗೋಡು ಅಂತ, ಕೆರಗೋಡಲ್ಲಿ ಶೂಟ್ ಮಾಡಿರ್ಲಿಲ್ಲ, ಬೇರೆ ಊರ್ನ ಕೆರಗೋಡು ತರ ತೋರಿಸಿದ್ವಿ. ಬಟ್ ಅವಾಗ ಕೆರಗೋಡು ಅಂತ ಹೇಳಿದ್ದೆ. ಇವತ್ತು ಶಿವರಾತ್ರಿ ಹಬ್ಬದ ದಿನ ದೇವ್ರ ದರ್ಶನ ಮಾಡಿದ್ದು, ಇಲ್ಲಿ ಬಂದು ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅಂಡ್ ನಿಮ್ ಪ್ರೀತಿ ತುಂಬಾ ದೊಡ್ಡದು, ನೀವು ರಿಸೀವ್ ಮಾಡ್ಕೊಳ್ಳೋ ರೀತಿ ತುಂಬಾ ದೊಡ್ಡದು. Thank you very much. ಹೆಂಗೆ ಪ್ರತಿ ಸಿನಿಮಾದಲ್ಲೂ, ಅಂದ್ರೆ ನನ್ನ ಜರ್ನಿ ಎಲ್ರಿಗೂ ಗೊತ್ತೇ ಇದೆ, ಪ್ರತಿ ಸಿನಿಮಾದಲ್ಲೂ ತುಂಬಾ ಚೆನ್ನಾಗಿ ಕೈ ಹಿಡಿದು ಒಂದೊಂದೇ ಹೆಜ್ಜೆ ಮುಂದಕ್ಕೆ ಕರ್ಕೊಬಂದು ತುಂಬಾ ಪ್ರೀತಿಯಿಂದ ಇವಾಗ ಡಾಲಿ ಅಂತ ಕರಿತೀರಾ. ಅದ್ರ ಕಡೆಗೆ ಅದನ್ನ ಉಳಿಸ್ಕೊಳ್ಳೋಕೆ ನಿರಂತರವಾಗಿ ಆ ಕೆಲಸ ಮಾಡ್ತಾನೆ ಇರ್ತೀನಿ. ನಿಮ್ ಪ್ರೀತಿ ಯಾವತ್ತೂ ಹಿಂಗೆ ಇರ್ಲಿ ಅಷ್ಟೇ. Thank you, thank you very much. ಬೆಳೆಸಿದಲ್ಲ, ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ ನಾ ಹೊಡಿತೀನಿ ಸುಬ್ಬಿ. ಅಂಡ್ ಬಡವ್ರ ಮನೆ ಮಕ್ಳು ಬೆಳಿಬೇಕಂಡ್ರೆ, ಬೆಳಿಬೇಕು ಅಂದ್ರೆ ಎಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ ನಿಮಗೆ ಇನ್ಸ್ಪಿರೇಷನ್ ಆಗಿ ತಗೊಳಕ್ಕೆ ತುಂಬಾ ದೂರ ಹೋಗ್ಬೇಕಾಗಿಲ್ಲ. ಮಂಡ್ಯ ತುಂಬಾ ಜನ ಕಲಾವಿದ್ರು, ತುಂಬಾ ಜನ ನಾಯಕ ನಟರು, ತುಂಬಾ ಜನ ರೈತ ನಾಯಕರಿಂದ ಹಿಡಿದು ತುಂಬಾ ದೊಡ್ಡ ದೊಡ್ಡ ಇನ್ಸ್ಪೈರಿಂಗ್ ಪರ್ಸನಾಲಿಟೀಸು ಹುಟ್ಟಿ ಬಂದಿರುವಂತ ನಾಡು ಇದು. ನಿಮ್ಮ ಸುತ್ತಮುತ್ತನೇ ನಿಮ್ಗೆ ಇನ್ಸ್ಪಿರೇಷನ್ ಆಗಿ ತಗೊಳಕ್ಕೆ ತುಂಬಾ ಪರ್ಸನಾಲಿಟಿ ಸಿಗುತ್ತೆ. ಸೊ ಅದನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ, ಚೆನ್ನಾಗಿ ಕೆಲಸ ಮಾಡಿ, ತುಂಬಾ ಅದ್ಭುತವಾಗಿ ಕೆಲಸ ಮಾಡಿ, ಕನಸು ಕಟ್ಕೊಳ್ಳಿ, ಅದನ್ನ ಅಚೀವ್ ಮಾಡ್ತೀರಾ ಡೆಫಿನೆಟ್ಲಿ. ನಿರಂತರವಾಗಿ ಯಾವ್ದ್ರ ಕಡೆಗಾದ್ರೂ ಕೆಲಸ ಮಾಡ್ತಿದ್ರೆ ನೀವೇನ್ ಅನ್ಕೋತೀರೋ ಅದು ಖಂಡಿತ ದಕ್ಕಕ್ಕೆ ಸಾಧ್ಯ. ಅದಕ್ಕೆ ನಾನು ಕೂಡ ಒಂದು ಎಕ್ಸಾಂಪಲ್. ನಾನು ಒಂದು ಹಳ್ಳಿಯಿಂದ ಬಂದು ಬೆಂಗಳೂರಿಗೆ ಬಂದು ಬದುಕು ಕಟ್ಕೊಂಡ್ರು. ಸೊ ಖಂಡಿತ ಅದೆಲ್ಲದೂ ಆಗುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. Thank you. And ಈ ಥರದೊಂದು ವೇದಿಕೆಗೆ ನನ್ನನ್ನ ಕರ್ಕೊ ಬಂದಿದ್ದಕ್ಕೆ ನಮ್ಮ ಶಾಸಕರಾದ ರವಿ ಅವ್ರಿಗೆ thanks ಹೇಳ್ತೀನಿ. Thank you. ಇನ್ನು ತುಂಬಾ ಒಳ್ಳೊಳ್ಳೆ ಕೆಲ್ಸಗಳು ಮಾಡಿ, ಜನಗಳ ಪ್ರೀತಿ ಇನ್ನೂ ತುಂಬಾ ಜಾಸ್ತಿ ಸಿಗ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಜೊತೆಗೆ ಸ್ಟಾರ್ ಚಂದ್ರು ಅವರು ಆಲ್ the best sir, ಒಳ್ಳೇದಾಗ್ಲಿ, ಜನಗಳ ಪ್ರೀತಿ ತುಂಬಾ ಚೆನ್ನಾಗಿ ಸಿಗ್ಲಿ ನಿಮ್ಗೆ. Thank you, thank you ಅಣ್ಣ, thank you.
Sir.